What should I do? Preethi angels, ಇನ್ನೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಫುಡ್ ಬ್ಲಾಗ್ ಇದು ಕಂಪ್ಲೀಟ್ಲಿ ವೆಜ್ಜು ಸಿಗುತ್ತಾ ಹೇಳ್ತೀನಿ, ವೆಜಿಟೇರಿಯನ್ಸ್ ಅವರು ವೆಯ್ಟ್ ಮಾಡ್ತಾಯಿರ್ರಿ. ಆ್ಯಕ್ಚುಲಿ ಸಿಕ್ಕಿದ್ರು ಪಾತ್ರೆ ನಮ್ಮಲ್ಲೆಲ್ಲ veg kitchen separate, non veg kitchen separate. ಇಲ್ಲೆಲ್ಲ ಅವನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಒಂದೇ ಪಾತ್ರೆಯಲ್ಲಿ ಎರಡೂ ಮಾಡ್ತಾರೆ. ಆಮೇಲೆ ಅದ್ ಕೈ ಆಡಿಸೋದು ಕಲಬೆರಕೆ ಹಾಗೇ ಆಗುತ್ತೆ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಈ ಬಾಲ್ ಬಿಲ್ಡಿಂಗ್ನ ನೋಡಿದ್ದೆ, ಇದ್ರ ಹತ್ರ ಬರಬೇಕು ಅಂತ ಹೇಳಿನೇ ನಾನು ಈ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗದ ಹೆಸರು ಜಿಯಾನ್ ಥಾನ್ ಅಂತ ಹೇಳಿ. ನಾನೀಗ ನಿಮ್ಮನ್ನು ಶಿಲಿನ್ ನೈಟ್ ಮಾರ್ಕೆಟ್ಗೆ ಕರ್ಕೊಂಡು ಹೋಗ್ತೀನಿ. ಹೆಂಗಿದೆ ಗೊತ್ತಾ, ಕ್ಲೀನಾಗಿ ಹೋಗಿ ಬಾಲ್ನ ಗೋಡೆಗೆ ಅಂಟಿಸ್ದಂಗಿದೆ. ಇದು ಬಂದ್ಬಿಟ್ಟು ತೈವಾನ್ ದೇಶದ ಸೈನ್ಸ್ ಅಂಡ್ ಆರ್ಟ್ ಸೆಂಟರ್ ಇದು. ಇನ್ನು ಈಗಷ್ಟೇ ಬಂದಿದ್ದೀನಿ. ಮೊದಲನೇ ಐಟಮ್ಗೆ ಜನ ಹಿಂಗೆ ಕ್ಯೂ ನಿಂತಿದ್ದಾರೆ. ಇಲ್ಲೆಲ್ಲ ಹಿಂಗೆ ಕ್ಯೂ ಸಿಸ್ಟಮು, ಬಟ್ ಅದೊಂಥರ ಒಳ್ಳೇದು. ಕ ನೂಕಾಟ ಗೀಕಾಟ ಇಲ್ದಿರ. ಓ ಹಾಟ್ ಸ್ಟಾರು, ದೊಡ್ಡ ದೊಡ್ಡ ಪೀಸ್ ಚಿಕನ್ನು. ಬಟ್ ಇದೇನಂದರೆ ನನ್ನ ಒಬ್ಬಳ ಕೈಲೇ ತಿನ್ನೋಕ್ಕಾಗಲ್ಲ. One piece chicken, white colour ball ಹಾಕಿ ಫ್ಲವರ್ ಕೇಕ್ ಅಂತ ಕೊಡ್ತಾ ಇದ್ದಾರೆ. ಫ್ರೈ ಮಾಡ್ತಾ ಇದ್ದಾರೆ, ಡೀಪ್ ಫ್ರೈ. ಮಿಯಾವ್, ಒಳ್ಳೆ ಅದು. Meow meow meow.
麻将。
What what are you playing?
This mahjong one v one. This mahjong bingo one hundred five times.
I don't know how to play. <laughs>
Uh, you say where? The mahjong or bingo?
Where are you from?
India.
India.
Say hi to my viewers. <laughs>
Uh, uh,
三三组三组。 Uh, this is not easy. Uh, two, three, three, and you win. This one is the three. Six, seven, eight.
Okay, game ಹೇಳ್ಕೊಡ್ತವ್ರು ಹೆಂಗಾಡೋದು ಅಂತ. <laughs> It's okay, enjoy, have fun. ಶಿಶಿ. ಈ ಜಾಗ ಬಂದು ತೈವಾನ್ ದೇಶದ ಹಳೆಯ ಮತ್ತು ಅತಿ ದೊಡ್ಡ ಮಾರ್ಕೆಟು ಈ ಶಿಲಿನ್ ಮಾರ್ಕೆಟು. ಇಲ್ಲಿಂದ ಸ್ಟಾರ್ಟ್ ಆದರೆ ನೋಡ್ರಿ ಈ ಥರ ಗೇಮ್ಗಳು ಒಂದಲ್ಲ ಎರಡಲ್ಲ. ಓ ಮೈ ಗಾಡ್, ಇಲ್ಲಿ ನೋಡಿ, ಇಲ್ಲಿ ಇನ್ನೊಂದು ಥರ ಬಾಲ್ ಗೇಮು. ಇಲ್ಲಿ ಬಿಲ್ಲು ಬಾಣ ಇಟ್ಕೊಂಡು ಬಲೂನ್ ಹೊಡಿಯೋದು. ಇವು ನೋಡ್ರಿ ಎಷ್ಟು ದೊಡ್ಡ ಬಾಳೆಹಣ್ಣು, ಬಾಳೆಹಣ್ಣೆ ತಾನೇ ಇದು, ಬಾಳೆಹಣ್ಣು. ಇಲ್ಲೊಂದು ಡಕ್ಕು. ಓ ಮೈ ಗಾಡ್, ಗೊಂಬೆಗಳು. ಇದೆಲ್ಲ ಆ್ಯರೋಸ್ ಇಟ್ಕೊಂಡು ಆ ಬಲೂನ್ಸ್ ಕೊಡಿಯೋದು. ಇಲ್ಲಂತೂ ಗೇಮ್ ಗೇಮ್ ಆಡೋಕೆ ಇಷ್ಟಪಡೋರ್ಗಂತೂ ಒಂದೊಂದು ಗೇಮು ಒಂದೊಂದು ವೆರೈಟಿ.
ನೋ ನೋ ನೋ, ನಲ್ವತ್ತು ರೂಪಾಯಿ ಅಂತೆ ನೋಡ್ರಿ. ಬಾಲ್ ತಗೊಂಡು ಬಕೆಟ್ಗಳು ಬೀಳ್ಸೋದು. ಮತ್ತು ಇವರು ಅದೇ ಆಡ್ತಿದ್ದಾರೆ. ಅದು ಏನೋ ಗ್ಯಾಂಬ್ಲಿಂಗ್ ಥರ ಇದೆ, ನಂಗೆ ಗೊತ್ತಿಲ್ಲ. ಚೌಕಾಬಾರ ಥರನೋ ಏನೋ ಆಡ್ತವ್ರೆ. ಈ ಕಲರ್ ಕಲರ್ ಬಾಲ್ನ ತೊಗೊಂಬಿಟ್ಟು ಆಯಾ ಕಲರ್ ಏನು ಕಾಣಿಸ್ತಿದೆ ಆಯಾ ಕಲರ್ ಒಳಗಡೆನೆ ಹಾಕಬೇಕು. ಯಾರು ವಿನ್ ಆಗ್ತಾರೋ ಅವರಿಗೆ ಪ್ರೈಸ್ ಕೊಡ್ತಾರೆ. ಓ ಗಾಡ್, ಏನು ಇಷ್ಟೊಂದು ಗೇಮಿಂಗ್ ಆಪ್ಷನ್ನು ಇಲ್ಲಿ. ಬಾಲ್ ತೊಗೊಂಡು ಟೂ ಎರಡು ಬಾಲ್ನ ಅದ್ರೊಳಗೆ ಹಾಕಬೇಕು. ನ್ಯಾವ್. ಆ್ಯಂಡ್ ಇಲ್ಲಿ ಇನ್ನೊಂದು ಥರ ಗೇಮು, ಬಾಲ್ ತೊಗೊಂಡು ಅದ್ರೊಳಗೆ ಹಾಕಬೇಕು. ಬಲೂನ್ ಇಟ್ಟಿಲ್ಲ. ಓ, ನನಗಂತೂ ಸುಸ್ತಾಯಿತು. ಈ ಬಲೂನ್ ಇನ್ನ ಅಂಗಡಿ ಓಪನ್ ಮಾಡಿಲ್ಲ ಇವರು. ನೀರು ತುಂಬಿ ಬಲೂನ್ಗಳು ಇಟ್ಟಿದ್ದಾರೆ, ಅದನ್ನ ಏನ್ರಲ್ಲಿ ಹೊಡಿಬೇಕು? ರಚ್ಚಾಗಲ್ವಾ ಇಲ್ಲೆಲ್ಲ? ಅಬ್ಬಾ ದೇವ್ರೇ, ಒಂದ ಎರಡ ಆಟ ಆಡೋ ಗೇಮಿಂಗ್ ಆಪ್ಷನ್ನು ಬೇಜಾನ್ ಇದೆ. ಬರೀ ಇಷ್ಟೇ ಅಲ್ಲ, ಇಲ್ಲಿ ಒಂಥರ ಹೋಲ್ಸೇಲ್ ಮಾರ್ಕ್ ಮಾರ್ಕೆಟು ಇದೆ. ಹಣ್ಣು ಹಂಪ್ಲು ತರಕಾರಿ ತಿನ್ನೋದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಓ ಮೈ ಗಾಡ್, ಅದನ್ನೇನು ಸಾಕಿದಾರ ಯಾರಾದರೂ? ಓ ಗಾಡ್, ಬಾತ್ಕೊಳ್ಳಿ ಬಾತ್ಕೊಳ್ಳಿ. ಮೀನು ಹಿಡಿಯೋ ಆಟ ಇದು. ಫಿಶ್ಗಳನ್ನ ಹಿಡಿದು ಹಿಡಿಯೋದು, ಆಮೇಲೆ ವಾಪಸ್ ತೊಗೊಂಡೋಗಿ ಅದ್ರೊಳಗಡೆ ಬಿಡೋದು. ಸೊ ಎಷ್ಟು ಮೀನು ಹಿಡಿತಾರೋ ಗೇಮಲ್ಲಿ ಆ ಮೀನಿಗೆ ಏನು ಬರುತ್ತೆ ವ್ಯಾಲ್ಯೂ, ಆ ಗಿಫ್ಟ್ನ ಕೊಟ್ಟು ಕಳಿಸ್ತಾರೆ. ಶ್ರಿಂಪ್ಗಳು ಹಿಡಿತಾ ಇದ್ದಾರೆ ನೋಡಿ ಇಲ್ಲಿ. ಮಗು ಹಿಡಿತಾ ಇದೆ, ದೊಡ್ಡವ್ರು ಹಿಡಿತಾ ಇದ್ದಾರೆ. ಎಷ್ಟೆಷ್ಟು ಹಿಡ್ದ ಬಕೆಟ್ ಒಳಗೆ ಹಾಕ್ತಾರೋ ಅವರಿಗೆ ಅದರ ವ್ಯಾಲ್ಯೂ ಗಿಫ್ಟ್ ಸಿಗುತ್ತೆ. ಇಲ್ಲಿಂದ ಬಾಲ್ ಹಾಕ್ತಾರೆ, ಬಾಲ್ ಹೋಗಿ ಅಲ್ಲಿ ನಿಂತ್ಕೋಬೇಕು.
不要安慰讲，等一下我
ಬಾಲು ಬ್ಲೂ ಒಳಗಡೆ
这样子，哎，对，很好。
ವಾಪಸ್ ಬರಬಾರ್ದು, ವಾಪಸ್ ಬರಬಾರ್ದು.
所以我跟你这一球，你力量要在再小还大，还是大哦。你的手跟脑有连。
ಆ ಬಾಲ್ ಅವ್ರ ಮಾತನ್ನೇ ಕೇಳೋದು, ನಮ್ಮ ಮಾತ ಕೇಳುತ್ತೆ ಅದು. Very funny. ಇದು ಡೈಸು ಇದು ಇದು ಹೆಂಗೆ ಆಡ್ತಾರೆ ಅಂತ ಗೊತ್ತಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟಲ್ಲಿ ತಿಳಿಸಿ. ಎಂತೆಂಥ ಚಿತ್ರ ವಿಚಿತ್ರ ಗೊಂಬೆಗಳಿದಾವಪ್ಪ, ಕರ್ಮ. ರಿಂಗು ರಿಂಗ್ ರಿಂಗ್ ಆಡಿಸ್ತಾರ? ಓ, ರಿಂಗ್ನ ಆ ಕೋಲೊಳಗೆ ಹಾಕೋದು. ಇಲ್ಲೂ ಅಷ್ಟೇ ಮೀನು ಹಿಡಿತವ್ರು ನೋಡ್ರಿ, ಮೀನು ಶ್ರಿಂಪು ಹಿಡಿತವ್ರೆ. ಅಯ್ಯೋ, ಈ ಮಗು ನೋಡಿ ಎಷ್ಟೊಂದು ಮೀನು ಹಿಡ್ದಿದೆ, ಸಖತ್ತು. ಈ ಸಣ್ಣ ಮಗ ನೋಡ್ರಿ ಎಷ್ಟೊಂದು ಮೀನು ಹಿಡ್ದೈತೆ. ಓಕೆ, ಬೋಬಾ ಮಿಲ್ಕ್ ಅಂಗಡಿ ಬಂತು. ಇದು ಮಿಲ್ಕು ನಾನು ಜಿಮಿಂಡಿಂಗಲ್ಲಿ ಕೊಡ್ಸಿದ್ದೀನಿ. ಇಲ್ಲಂತೂ ಇಂಗ್ಲೀಷಲ್ಲಿ ಏನೂ ಇಲ್ಲ, ಅವನ ಅಜ್ಜಿನ ಬಡಿಯ.
ಇಲ್ಲಿಂದ ಸ್ಟಾರ್ಟು ಊಟ ತಿನ್ನುವ ಮಳಿಗೆಗಳು. ಊಟ ತಿನ್ನುವ ಮಳಿಗೆಗಳು ಸ್ಟಾರ್ಟ್ ಆಯಿತು. ನಾನು ಶುರು ಮಾಡ್ತಿದ್ದೀನಿ ಕ್ರ್ಯಾಬ್ ಸ್ಟಿಕ್ಕಿಂದ. ಹೌದು, ಕ್ರ್ಯಾಬ್ ಸ್ಟಿಕ್ ತಿನ್ನಬೇಕು, ತಿಂತೀನಿ, ತಿನ್ನಿಸ್ತೀನಿ. ಬನ್ರಿ, ಇಲ್ಲೇ ಇದೆ ನೋಡ್ರಿ ಕ್ರ್ಯಾಬ್ ಸ್ಟಿಕ್ ಅಂಗಡಿ. ಅಯ್ಯಯ್ಯೋ, ಒಂದು ಸೈಡ್ ನೋಡ್ರಿ ಉಲ್ಟಾ ಸೀಸ್ಬಿಟ್ಟಿದ್ದಾರೆ. ಹ್ಮ್ ಅಮ್ಮ ಭಯಂಕರ ಸ್ಪೈಸಿ. ಹ್ಮ್ ಸಖತ್ತಾಗಿದೆ. ಈ ಔಟರ್ ಲೇಯರ್ ಅವ್ರು ಏನು ಮಸಾಲೆ ಹಾಕಿದ್ದಾರೆ ಅದ್ರಲ್ಲಿ ಏನೂ ಇಲ್ಲ, ಖಾರದ ಪುಡಿ ಉದುರಿಸಿರೋದಕ್ಕೆ ಸಖತ್ತಾಗಿದೆ. ಹ್ಮ್ ನೋಡ್ರಿ. ಹ್ಮ್ ಇದಕ್ಕೆ ಎಂಬತ್ತು ತೈವಾನ್ ಡಾಲರ್ ಆಯಿತು. ಹ್ಮ್ ಕಾಲ್ ಫಸ್ಟ್ ಐಟಮ್ ಸೂಪರ್. ಇದು ಸೂಪು. ಹ್ಮ್ ಬೇಡ ನಂಗೆ ಈ ಸ್ಟಿಂಕಿ ಟೋಫು, ಇದ್ರ ಸ್ಮೆಲ್ಲೇ ನಂಗೆ ಇಷ್ಟ ಆಗಲ್ಲ. ಏನು ತಿನ್ನೋದು ಏನು ಬಿಡೋದು. ಫ್ರೈಡು ಕ್ವೇಲ್ ಎಗ್ಸ್ ಅಂತೆ, ಎಗ್ ಯಾವುದು ಕ್ವೇಲ್. ಇದು ಬಂದು ಡಂಪ್ಲಿಂಗ್ಸಾ ಏನಿದು ಗೊತ್ತಾಗ್ತಾ ಇಲ್ಲ ನನಗೆ. ಅಯ್ಯಯ್ಯಪ್ಪ, ಹಂದಿದು ಇಂಟೆಸ್ಟೈನ್ ಅಂತೆ, ಅಂದರೆ ಬೋಟಿ, ಹಂದಿ ಬೋಟಿ ನೋಡ್ರಿ. ಇದ್ರ ಹೆಸರು cheese shrimp egg, five piece ನೂರು. ಖಾರ ಏನೂ ಹಾಕಿರಲ್ಲ ಅನ್ಸುತ್ತೆ. ಇಲ್ಲೇ ಇದೆ ನೋಡಿ ಸಾಸು, ಅಲ್ಲಿ ತಿಂತಾ ಇದ್ದಾರೆ ನೋಡಿ ಪಕ್ಕದಲ್ಲಿ. ಓ ನೋಡ್ರಿ, ಹಿಂದೆಗಡೆ ಎಲ್ಲ ಚಾಂಪೇನ್ ಅಂತೆ. ಆ ಬಾಟ್ಲ್ ಈ ಬಾಟ್ಲ್ ಇಕ್ಬಿಟ್ಟು ರಿಂಗುಗಳು ಇಟ್ಟಿದ್ದಾರೆ ಎತ್ತೆತ್ತೆಸಿಯಕ್ಕೆ. Crazy. Meat, what meat? No chicken, full half, no half, I am one full can't. Okay, thank you. ನೋಡ್ರಿ ಕೊಡಲ್ವಂತೆ. ಓ ಹೆಂಗ್ ಕಟ್ ಮಾಡ್ತಾವ್ರ ನೋಡ್ರಿ ಕಿಂಗ್ ಆಯಿಸ್ಟರ್ ಮಶ್ರೂಮ್ನ. ಅಲ್ಲಿ ಕೊಡ್ತಿರೋ ಕಟ್ ಮಾಡ್ತಿರೋ ಮಶ್ರೂಮ್ ತಿನ್ನೋಕೆ ಇಲ್ಲಿ ಕ್ಯೂ ನೋಡಿ. ನೋಡ್ರಿ ಕ್ಯೂ, ಒಂದ್ ಮಣ ಕ್ಯೂ ಇದೆ ಅದಕ್ಕೆ. ಓ ಮೈ ಗಾಡ್, ಅಲ್ಲಿಂದವರೆಗೂ ಕ್ಯೂ ಇದೆ. ಕ್ರೇಜಿ. ಇಲ್ಲಿಂದ ನಿಂತ್ಕೋಬೇಕಾ ನನ್ಗೆ ಇವಾಗ ಮಶ್ರೂಮ್ ಬೇಕು ಅಂದ್ರೆ?
How much one stick?
对不对？
Seven.
这个给你，
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
这给你，这是 seven
Oh my god, ಹೆಂಗಿರತ್ರಿ. Quail eggs ತಿಂತಾ ಇದ್ದೀನಿ.
seven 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 piece 啊，这里这里这这这三个好吃，pepper，对，还 有这个这个一点点，这样，
Seven. Masala, oh okay, pepper, salt, seaweed powder, plum powder, soya sauce. ಬೇಡ ಬೇಡ, ಅದು ಚೆನ್ನಾಗಿರುತ್ತೆ ಅಂತವ್ರು, ನಂಗೆ ಬೇಡ ಬೇಡ, ಅದು ಸ್ವೀಟ್ ಬರುತ್ತೆ. Chilli powder, pepper, salt.
不好，这个pepper，
ನಾವು ಹಾಕಜ್ಜಿ ಹಾಕಜ್ಜಿ
然后这里，
ಹಾಕಜ್ಜಿ, ನಾನೇ ತಿರುಗಿಸ್ತೀನಿ ಹಾಕಜ್ಜಿ. Little chilli, little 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 little.
七好 七七七七七七，
ಅಜ್ಜಿ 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 ಅಜ್ಜಿ. ಓ thank you ಅಜ್ಜಿ, thank you. ಐವತ್ತು ರೂಪಾಯಿ ಕಾಯಿನ್ ಕೊಡ್ತಾ ಇದ್ದೀನಿ.
我要找你的，
ಅಜ್ಜಿನ ಹತ್ತು ರೂಪಾಯಿ ಕೊಡ್ತು.
对，
ಶಿಶಿ ಅಜ್ಜಿ.
谢谢。
ನೋಡ್ರಿ ಹೆಂಗ್ ಮಾಡ್ತಾರೆ ನೋಡ್ರಿ ಅಜ್ಜಿನ. ಹಂಗ್ ಹೊಡಿತಾರೆ, ಕೈಯಲ್ಲೇ ಮೊಟ್ಟೆ ಮುಟ್ಟಲ್ಲ. ತಿನ್ಲಾ, ಹೇಗಿದೆ ಹೇಳ? ಹ್ಮ್ ಹ್ಮ್ ಸಗದಾಗಿದೆ ಮೊಟ್ಟೆ, ಕೋಳಿ ಮೊಟ್ಟೆ ಟೇಸ್ಟೆ. ಮೇಲುದ್ರಿಸಿರೋದು ಸೂಪರ್ ಆಗಿದೆ. ಇದಕ್ಕೆ ನಲ್ವತ್ತು.
哎，时间轴断，你们教的很很简单呐，制造是我们在制造。
Here what should I do? ಬೈದಾಕ್ಬಿಟ್ರು ನನ್ನ. ಈ ದೇಶದಲ್ಲೂ ಹಂಗೇನಾ, ಕಸ ಇಸ್ಕೊಳ್ಳೋರು ಬೈತಾನೆ ಇರ್ತಾರಾ? ಹಾ, ಸುಮ್ಮನೆ ಪಾಪ ಖುಷಿ ಪಡ್ತಾರೆ ಅಂತ ಕಸ ಇಸ್ಕೊಳ್ಳೋರ ಹತ್ರ ಹೋಗಿ ಕಸ ಕೊಡಕ್ ಹೋದ್ರೆ ಛಾ ಛೂ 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 ಅಂದ್ಬಿಟ್ರು. ಎಲ್ಲ ದೇಶದಲ್ಲೂ ಹಂಗೇನೆ ಮತ್ತೆ. ನಿಯಾವ್. ಹ್ಯಾಂಡ್ ಮೇಡ್ ಫ್ರೈಡ್ ಡಂಪ್ಲಿಂಗ್ಸ್ ಐವತ್ತಂತೆ, ಟ್ರೈ ಮಾಡೋಣ ಆಯ್ತಾ? ಫಸ್ಟ್ ಕೇಳೋಣ. Uncle, chicken or pork? Only pork. Okay. ಏನ್ರಿ ಹಂದಿ ಏನೋ ನಂಗೆ ಶಾಪ ಗೀಪ ಹಾಕಿದ್ಯಾ ಅಂತ. ಸೊ ಇದು ಬೇಸಿಕಲಿ ಕ್ಯೂ ಇರೋ ಇರ್ತಕ್ಕಂಥ ಅಂಗಡಿ ಅಂದರೆ ಫೇಮಸ್ ಅಂತ. ಸೊ ಏನಂದರೆ ಅದು ಅದು ಕೂಡ ಪೋರ್ಕ್ ಐಟಮ್ಮೇ. ಹಿಟ್ಟೊಳಗಡೆ ರುಬ್ಬಿರೋ ಹಂದಿ ಮಾಂಸ, ಈರುಳ್ಳಿ ಪೈಪು ಕಟ್ ಮಾಡಿರೋದು, ರೊಟ್ಟಿ ಬೇಯಿಸ್ತಾರಲ್ಲ ನಾರ್ತ್ ಇಂಡಿಯಾ ಕಡೆ, ಆ ಥರ ಬೇಯಿಸ್ತಾರೆ. What is this?
Uh, uh, cake.
Cake? Like is it non veg?
Uh, egg oh, egg cake.
Egg cake.
Yeah, or or
Okay okay, different ಆಗಿದೆ. ಸ್ಮಾಲ್ ತ್ರೀ ಝೀರೋ ಸ್ಮಾಲ್ ಒಂದು, ಇದೊಂದು ಹೆಂಗಿರುತ್ತೆ ಗೊತ್ತಿಲ್ಲ. ಸ್ಮಾಲೇ ಇಷ್ಟೊಂದು ಕೊಟ್ಟಿದ್ದಾರೆ. ಟೂತ್ ಪಿಕ್ಸ್ ಏನನ್ನ ಕೊಡ ಜೈ. ಮೂವತ್ತು ರೂಪಾಯಿ ಕೊಡ್ತಾ ಇದೀನಿ ನೋಡಿ ಅಜ್ಜಿಗೆ. Thank you thank you ಶಿಶಿ. ಈ ಬ್ರಿಟಾನಿಯಾ ಕೇಕ್ ಬರುತ್ತೆ ಗೊತ್ತಾ, ಸ್ವೀಟ್ನೆಸ್ ಅಷ್ಟಿದೆ, ಬಟ್ ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ಹೆಂಗಿರುತ್ತೋ ಹಂಗಿರುತ್ತೆ. ಯಾಕಂದರೆ ನೋಡಿ ಅಜ್ಜಿ ಯಾವುದೋ ಹಿಟ್ಟನ್ನ ಸುರಿತಾ ಇರೋದು. ಸೊ ಹಿಟ್ಟಲ್ಲಿ ಮಾಡಿರೋದ್ರಿಂದ ಅದೊಂದು ನಾರು ನಾರು ಅಂದರೆ ಆ ಥರ ಫೀಲ್ ಆಗ್ತಿದೆ. ಆಲೂಗಡ್ಡೆನ ಟ್ವಿಸ್ಟ್ ಮಾಡಿಬಿಟ್ಟು ತಿಂತೀವಿ ಗೊತ್ತಾವ, ಟ್ವಿಸ್ಟಾಟೋ ಅಂತ ತಿಂತೀವಿ. ಇವ್ರು ಅದನ್ನ ಪೊಟ್ಯಾಟೊ ಟವರ್ ಅಂತ ಕರೀತಾರೆ, ಅದಕ್ಕೆ ಹೆಸರಿಟ್ಟಿರೋದೇ ಪೊಟ್ಯಾಟೊ ಟವರು. ಈ ದೇಶದ Taiwan pizza. Is it pork? No.
No.
Chicken?
Chicken no.
Okay ನೋಡ್ರಿ ಹೆಂಗೆ ಮಾಡ್ತಾರೆ. ನಾನು ಆರ್ಡ್ರ್ ಮಾಡಿದ್ದೀನಿ. ಎಗ್ಗು ಫ್ರೈ ಮಾಡಿರೋ ಎಗ್ಗು. ಅಮ್ಮ ಇಷ್ಟೊಂದು ಎಣ್ಣೆ ಮಹಾಲಕ್ಷ್ಮಿ, ಏನಾಗಬೇಡ ಜೀವನ. ಸೊಪ್ಪನ್ನು ಫ್ರೈ ಮಾಡ್ತಾರಾ ಇಲ್ಲಿ ನೋಡ್ರಿ. ಹಿಟ್ಟುಗಳು ಮನೆಯಿಂದ ಮಾಡ್ಕೊಂಬಂದಿರೋದು. ಒಂದೊಂದು ಹಿಟ್ಟು ಒಂದೊಂದು ಕವರ್ಗೆ ಹಾಕಿ ಕ್ಲೀನಾಗಿ ಉಂಡೆ ಕಟ್ಟು ಅಂಟ್ಕೊಂಬಾರ್ದು, ಡಿಸ್ಟರ್ಬ್ ಮಾಡಬಾರ್ದು ಕೆಲಸದ ಟೈಮಲ್ಲಿ ಅಂತ ಹಿಂಗೆ ಪ್ಯಾಕ್ ಮಾಡ್ಕೊಂಬಂದ್ಬಿಟ್ಟವ್ರೆ. ಮೊಟ್ಟೆಗಳು ಅಂಟ್ರೆ. ಪೇಂಟ್ ಬ್ರಷ್ ತೊಗೊಂಡು ಸಾಸ್ ಹಾಕ್ತವ್ರಲ್ರಿ. ಸ್ಪೈಸಿ ಸ್ಪೈಸಿ ಯಾ, ಹಾಕೋಣ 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 ತಿಂತೀನಿ.
Spicy?
ಇದನ್ನ ನಿಜವಾಗ್ಲೂ ಕೈಯಲ್ಲಿ ಹಿಡ್ಕೊಳ್ಳೋಕೆನೆ ಕಷ್ಟ ಆಗ್ತಿದೆ, ಅಷ್ಟೊಂದು ಬಿಸಿ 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 ಇದೆ. ಹ್ಮ್ ತಿನ್ನೋ ಮಾತಿಲ್ಲಿಂದ. ವಾವ್ ಚೆನ್ನಾಗಿದೆ. ಹಿಟ್ಟಿಗೆ ಉಪ್ಪು ಹಾಕಿದ್ದಾರೆ ಅನ್ಸುತ್ತೀರ. ಸೂಪರ್. ಇದು ಔಟ್ ಆಫ್ ಔಟ್. ಎಪ್ಪತ್ತು ರೂಪಾಯಿ ಇದು. ಇವತ್ತು ನಾನು ತಿಂದಿದ್ದು ಅಷ್ಟು ಐಟಮ್ಸ್ ಸಗದಾಗಿತ್ತು. ಹೊಟ್ಟೆ ನಿಜವಾಗ್ಲೂ ಫುಲ್ ಆಗೋಯ್ತು. ಎಲ್ಲ ಎಣ್ಣೆಲಿ ಕರ್ದಿರೋದು ಬೇರೆ ಅಲ್ವಾ, ಜಾಸ್ತಿ ಏನೂ ತಿನ್ನೋಕ್ಕೆ ಆಗ್ತಾಯಿಲ್ಲ. ನಾನು ತೈವಾನ್ ಪಿಜ್ಜಾ ಅಂದರೆ ಹೆಂಗೋ ಇರುತ್ತೆ ಅಂದ್ಕೊಂಡೆ, ಇದೇ ತೈವಾನ್ ಪಿಜ್ಜಾ. ಆ ಮಧ್ಯೆ ಯೆಲ್ಲೋ ಕಲರ್ದು ಏನಿರುತ್ತೆ ಅದು ಹಂಗೆ ಇದೆ ನೋಡಿ, ಕಾಣಿಸ್ತಾ ಉಂಟಾ? ರೀ ಚಲ್ಕೊಂಡೆ, ನೀವು ಯಾಕೆ ಆ ಕಡೆ ತಿರ್ಕೊಂಡ್ರಿ ಹೇಳಿ? ಓ ಶಿಟ್, ಇದು ತುಂಬ ಆಕ್ವರ್ಡಾಗಿ ಕಾಣುತ್ತೆ ಇವಾಗ. ನನ್ನ ಹತ್ರ ಟಿಶ್ಯೂ ಬೇರೆ ಇಲ್ಲ. Angels, what is this angels?
ನಿಮಗೆ ತೋರ್ಸೋಕೆ ಬಂದೆ, ನನಗೆ ಹಿಂಗಾಗಿದ್ದು ಗೊತ್ತಾ? ತೋರ್ಸೋದೇ ಇಲ್ಲ, ನಾನು ಹಂಗೆ ತಿಂತೀನಿ ಹೋಗಿ. ನೀವ್ಯಾಕೆ ಮುಂಚ್ಕೊಂಡು ಹಂಗೆಲ್ಲ ತಿರುಗ್ತಿದ್ದೀರಾ? ಪ್ರೀತಿ ಏಂಜಲ್ಸ್, ನಿಮ್ಮೆಲ್ಲರಿಗೂ ಎಕ್ಸಿಮೆಂಡಿಂಗ್ ವಾಕಿಂಗ್ ಸ್ಟ್ರೀಟಿಗೆ ಸ್ವಾಗತ ಸುಸ್ವಾಗತ. ಸಿಕ್ಕಾಪಟ್ಟೆ ವೈಬ್ರೆಂಟು. ಬರೋ ಟೂರಿಸ್ಟ್ಗಳೆಲ್ಲ ಈ ರೋಡಿಗೆ ಬರದೆ ವಾಪಸ್ಸು ಹೋಗೋದೇ ಇಲ್ಲ, ಅಷ್ಟು ಹ್ಯಾಪನಿಂಗು. ಇಲ್ಲಿ ಮ್ಯೂಸಿಕ್ಕು, ಸೌಂಡು, ಅದು ಇದು ಮಣ್ಣು ಮಸಿ ಬೇಜಾನ್ ನಡೀತಿರುತ್ತೆ. ಸೊ ಬನ್ನಿ, ಇಲ್ಲಿ ಇನ್ನೊಂದು ಏನು ಫೇಮಸ್ ಅಂದರೆ ಇಲ್ಲಿ ಇಲ್ಲಿ ವೆರೈಟಿ ವೆರೈಟಿ ಥೀಮ್ಗಳ ರೆಸ್ಟೋರೆಂಟು, ಕಾಫಿ ಶಾಪ್ಸು ಪ್ರತಿಯೊಂದು ಸಿಗುತ್ತೆ. ಎಕ್ಸಾಂಪಲ್ಲು, ನಾನು ಆಲ್ರೆಡಿ ಮಾಡ್ರನ್ ಟಾಯ್ಲೆಟ್. ಹಾಂ, ಅಷ್ಟೇ ಅಲ್ಲ, ಇಲ್ಲಿನ ಜನಗಳೆಲ್ಲ ಸ್ವಲ್ಪ ಕಾರ್ಟೂನು ಅಂದರೆ ಈ ಜಪಾನು ಚೈನೀಸ್ ಅವರೆಲ್ಲ ಸ್ವಲ್ಪ ಕಾರ್ಟೂನ್ ಶೋಗಳನ್ನ ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದಾರೆ. ಸೊ ಆ ಶೋಗಳ ಥೀಮ್ದು ರೆಸ್ಟೋರೆಂಟ್ ಅಂತೆ, ಬಟ್ಟೆ ಅಂಗಡಿಗಳಂತೆ, ಟ್ಯಾಟೂ ಅಂಗಡಿಗಳಂತೆ. ಆಮೇಲೆ ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿನ ಜನಗಳು ಏನು ಕ್ಯೂಟ್ ಕ್ಯೂಟಾಗಿರೋ ಆರ್ನಮೆಂಟ್ಸ್ ಬಳಸ್ತಾರೆ ಅಂದರೆ ರಿಬ್ಬನ್ ಅಂಗಡಿಗಳು, ಕ್ಲಿಪ್ ಅಂಗಡಿಗಳು, ಟೀ ಶರ್ಟ್ಗಳು, ಓ ಮೈ ಗಾಡ್, ವ್ಯಾಫಲ್ಗಳು, ಐಸ್ ಕ್ರೀಮ್ಗಳು, ಒಂದೇ ಎರಡೇ ಬೇಜಾನ್ ಬೇಜಾನ್ ಬೇಜಾನು. ಎಂಟೈರ್ ದೇಶದಲ್ಲಿ ಏನಿಲ್ಲ ಅಂದರೂ ಈ ಥರ ವೆಂಡಿಂಗ್ ಮಿಷಿನ್ಗಳು, ಗೊಂಬೆಗಳು. ಈ ಕೆಳಗಡೆ ಏನಕ್ಕೆ ಇಟ್ಟಿದ್ದಾರೆ ಇದೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನ ಅಟ್ರಾಕ್ಟ್ ಮಾಡೋಕ್ಕೆ. ಮೇಲ್ಗಡೆ ಇಟ್ಟಿರೋದೆಲ್ಲ ನಮ್ಮಂಥ ದೊಡ್ಡ ದೊಡ್ಡ ಮಕ್ಕಳನ್ನ ಅಟ್ರಾಕ್ಟ್ ಮಾಡೋಕ್ಕೆ. ಎಲ್ಲ ಕಡೆನೂ ಈ ಥರ ವೆಂಡಿಂಗ್ ಮಿಷಿನ್ಗಳು ಇಟ್ಬಿಟ್ಟಿರ್ತಾರೆ. ಅದೇನು ಇಷ್ಟನೋ ಗೊತ್ತಿಲ್ಲ, ಹತ್ತು ರೂಪಾಯಿ ಕಾಯಿನ್ ಹಾಕಬೇಕು ಅಂದರೆ ಈ ದೇಶದ್ದು ಹತ್ತು ರೂಪಾಯಿ ಕಾಯಿನ್ ಹಾಕಿ ಗೇಮ್ ಆಡಬೇಕು, ಅದನ್ನೇ ಆಡ್ತಾರೆ ಈ ಜನ. ಮತ್ತು ಇಲ್ಲಿನ ಜನ ಅಂತೂ ಸ್ಕಿನ್ ಕೇರು, ಬ್ಯೂಟಿಗೆ ಸಿಕ್ಕಾಪಟ್ಟೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರ ಪ್ರಾಣ ಬೇಕಾದರೂ ಬಿಡ್ತಾರೆ ಅನಿಸುತ್ತೆ, ಆದರೆ ಸ್ಕಿನ್ ಕೇರ್ನ ಬ್ಯೂಟಿನ ಬಿಡೋದೇ ಇಲ್ಲ. ಹೌದು ಯಪ್ಪ, ಏನು ಬರೀ ಹುಡುಗಿರು ಮಾತ್ರ ಅಲ್ಲ ರೀ, ನಾನು ನಮ್ಮ ದೇಶದಲ್ಲಿರೋವರೆಗೂ ಹುಡುಗಿರಷ್ಟೇ ಬ್ಯೂಟಿ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು, ಮೇಕಪ್ಪು, ಸ್ಕಿನ್ ಕೇರು ಅಂತ ಅಂದ್ಕೊಂಡೆ. ಆದರೆ ಈ ದೇಶಕ್ಕೆ ಬಂದಮೇಲೆ ಗೊತ್ತಾಯಿತು ಹುಡುಗಿರ್ಗಿಂತ ಅತಿ ಹೆಚ್ಚು ಹುಡುಗರು ಪಡ್ತಾರೆ ಅಂತ. ಅದಕ್ಕೆ ಎಕ್ಸಾಂಪಲು, ನಾನು ಒಂದು ನಮ್ಮ ಹಾಸ್ಟೆಲಲ್ಲಿ ಒಬ್ಬ ಹುಡುಗನೇ ಅಷ್ಟೇ, ಅವನು ದಿನ ಆಲ್ಮೋಸ್ಟ್ ಒಂದೇ ಹಾಸ್ಟೆಲಲ್ಲಿ ಇದ್ವಲ್ಲ, ದಿನ ರಾತ್ರಿ ಹೊತ್ತು ಮುಖ ತೊಳ್ಕೊಳ್ಳೋನು, ಕಣ್ಣಿಗೆ, ಗಲ್ಲಕ್ಕೆ, ಕೆನ್ನೆಗೆ, ಹಣೆಗೆ ಏನೇನೋ ಪ್ಯಾಕ್ ಹಾಕೋನು, ಉಜ್ಜೋನು, ಐದೈದು ಸೆಕೆಂಡ್ಗೂ ಹೋಗೋ ಕೈ ತೊಳ್ಕೊಂಬರೋನು, ಸ್ಯಾನಿಟೈಸರ್ ಯೂಸ್ ಮಾಡೋನು. ಅವನನ್ನು ನೋಡಿ ನನಗೆ ನಾನು ಹುಡುಗಿಯಾಗಿ ಇದರಲ್ಲಿ ಒಂದು ಕೆಲಸನೂ ಮಾಡಲ್ವಲ್ಲ ಅಂತ ನಾಚಿಕೆ ಆಗೋಯ್ತು. ಬಟ್ ಅಷ್ಟು ಅಷ್ಟು ಮಟ್ಟಿಗೆ ಅವರು ಸೆನ್ಸಿಟಿವು ಸ್ಕಿನ್ ವಿಷಯದಲ್ಲಿ. ಹೇಳದ್ನಲ್ಲ, ಒಂದು ಹೊತ್ತು ಹೊಟ್ಟೆಗೆ ಊಟ ಇಲ್ಲ ಅಂದರೂ ಸುಮ್ಮನಿರ್ತಾರೆ, ಒಂದು ದಿನ ಫೇಸ್ ಪ್ಯಾಕ್ ಹಾಕಿಲ್ಲ ಅಂದರೆ ಇವರು ಸುಮ್ಮನೆ ಇರಲ್ಲ. ಇನ್ನು ಲೈಟ್ ಆಗಿಲ್ಲ, ಈ ಮೇಲ್ಗಡೆ ಲೈಟ್ ಹಾಕಿದ್ರೆ ಆ್ಯಕ್ಚುಲಿ ಸಖತ್ತಾಗಿ ಕಾಣುತ್ತೆ.
ನಮ್ಮಮ್ಮಂದು ಏನಾದರೂ ತರಕಾರಿ ಮಾರ್ಕೆಟ್ಗೆ ಹೋಗಿ ಹಾಗಲಕಾಯಿನ ತೊಗೊಂಡು ಬಂದರೆ ಹಿಗ್ಗಾ ಮುಗ್ಗ ಬೈತೀವಿ, ನಿಂಗೆ ಇನ್ಯಾವುದು ತರಕಾರಿ ಸಿಕ್ಕಿಲ್ವೇನಮ್ಮ, ಇದನ್ನ ಎತ್ಕೊಂಡ್ಬಂದಿದ್ಯಾ ಅಂತ. ನಾನು ತಿಂತೀನಿ, ನಂಗೆ ಹಾಗಲಕಾಯಿ ಇಷ್ಟ. ಆದರೆ ಇಲ್ಲಿನ ಜನ ಹಾಗಲಕಾಯಿ ಜ್ಯೂಸ್ನ ಎಳ್ಕೊಂಡು ಎಳ್ಕೊಂಡು ಕುಡಿತಿದ್ದಾರೆ. ಇದು ನೋಡಿ ಹಾಗಲಕಾಯ್ದು ಗೊಂಬೆ. ಸೊ ಇದು ಹಾಗಲಕಾಯಿ ಜ್ಯೂಸ್ ಮಾಡುವಂಥ ಅಂಗಡಿ. ಬೇರೆದು ಮಾಡ್ತಾರೆ, ಆದರೆ ಹಾಗಲಕಾಯಿನ ತುಂಬ ಹೈಲೈಟ್ ಆಗಿ ಕರೀತಾ ಇದ್ದಾರೆ. ಹೆಲ್ತ್ ಕಾನ್ಷಿಯಸ್ ಇರೋರು ಬನ್ನಿ, ಹಾಗಲಕಾಯಿ ಜ್ಯೂಸ್ ಕುಡೀರಿ ಅಂತ ಹೇಳಿ. ಈ ಬಬ್ಬಲ್ ಟೀ ಅಂತ ಏನು ಸಿಗುತ್ತೆ ವಿಯೆಟ್ನಾಮಲ್ಲಿ, ಥೈಲ್ಯಾಂಡಲ್ಲಿ, ಚೈನಾದಲ್ಲಿ, ಜಪಾನಲ್ಲಿ, ಎಲ್ಲ ಕಡೆ, ಈ ತೈವಾನಲ್ಲೂ ಇದು ಪ್ರಪ್ರಥಮ ಬಾರಿಗೆ ಇನ್ವೆಂಟ್ ಅಂತ ಮಾಡಿದ್ದು ಈ ತೈವಾನ್ ದೇಶದ ಒಬ್ಬ ಮನುಷ್ಯ. ಅವರ ಹೆಸರು ನನಗೆ ಪ್ರೊನೌನ್ಸಿಯೇಷನ್ ಕಷ್ಟ ಆಗ್ತಿದೆ, ಇಲ್ಲ ಆಗ್ತೀನಿ ನೋಡಿ. ಸೊ ಅದರಲ್ಲೂ ಈ ಸಿಮೆಂಡಿಂಗ್ ವಾಕಿಂಗ್ ಸ್ಟ್ರೀಟಲ್ಲಿ ನನ್ನ ಹಿಂದೆ ಏನು ಈ ಜನ ಕ್ಯೂ ನಿಂತಿದ್ದಾರೆ, ಇದನ್ನ ನೋಡ್ತಾ ಇದ್ದೀರಾ, ಇವರೆಲ್ಲ ಆ ಫೇಮಸ್ ಬಬ್ಬಲ್ ಟೀ ಕುಡಿಯೋದಕ್ಕೆ ಬಂದಿರೋದು. ಹಿಟ್ಟನ್ನ ಚೆನ್ನಾಗಿ ಬಿಸಿ ನೀರಲ್ಲಿ ಕಲಿಸ್ತಾರೆ. ಕಲಿಸ್ಬಿಟ್ಟು ಅದನ್ನು ಹದವಾಗಿ ಆ ಉಡ್ಡದೇನಿದೆ ಅದರೊಳಗಡೆ ಚೆನ್ನಾಗಿ ಕುಟ್ಬಿಟ್ಟು ಹದ ಮಾಡಿ ಆಮೇಲೆ ಮಿಷಿನ್ ಒಳಗಡೆ ಹಾಕಿ ಪುಡಿ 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 ಬಾಲ್ ಆಕಾರದಲ್ಲಿ ತಂದು ಆಮೇಲೆ ಆ ಬಾಲ್ನ ಆ ಬೆಲ್ಲದ ಪಾಕ ಏನಿದೆ ಆ ಪಾಕದೊಳಗಡೆ ಚೆನ್ನಾಗಿ ಬೇಯಿಸ್ತಾರೆ. ಆ ಹದವಾಗಿ ಬೆಂದ ಪಾಕನ ಒಂದು ಕಪ್ಪೊಳಗೆ ಹಾಕಿ ಆಮೇಲೆ ಅದಕ್ಕೆ ಫ್ರೆಶ್ ಆಗಿರೋ ಹಾಲನ್ನ ಹಾಕಿ ಮೇಲೆ ಒಂಚೂರು ಬೆಲ್ಲದ ಪುಡಿನ ಉದುರಿಸ್ಬಿಟ್ಟು ಕೊಡ್ತಾರೆ. ಅದೇ ಆಗೋದು ಬಬ್ಬಲ್ ಟೀ. ಇವತ್ತು ನಾನು ನೀವು ಆ ಬಬ್ಬಲ್ ಟೀನ ಟೇಸ್ಟ್ ಟೇಸ್ಟ್ ಮಾಡ್ತೀನಿ, ಹೆಂಗಿರುತ್ತೆ ಅಂತ ಹೇಳ್ತೀನಿ. ಬರೀ ಬಬ್ಬಲ್ ಟೀ ಅಷ್ಟೇ ಅಲ್ಲ, ಇಲ್ಲಿ ಡಿಮ್ಸಿಮ್ಸ್ ಅಂತ ಇವ್ರು ಕರೀತಾರೆ, ನಾವು ಮೋಮೋಸ್ ಅಂತೀವಿ. ಆ ಮೋಮೋಸ್ ಕೂಡ ಇಲ್ಲಿ ಫೇಮಸ್ಸು, ನಾನ್ ವೆಜ್ ಮೋಮೋಸು. ಯಾವ ಮಾಂಸ ತುಂಬ್ತಾರೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಮೋಮೋಸ್ ಕಡೆ ನಾವು ತಲೆ ಹಾಕೋದು ಬೇಡ, ಬರೀ ಬಬ್ಬಲ್ ಟೀ ಕುಡಿಯೋಣ. ನಾನೇ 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 ಬಿಸಿ ಮಾಡಿದಾರಲ್ಲ ಪರ್ಲ್ಸ್ ಥರದ್ದು ಬಬಲ್ಸ್ ಏನಂತಾರೆ ಹಿಟ್ಟಿಂದು, ಅದು ಬೆಚ್ಚಗಿದೆ. ಮಧ್ಯದ ಭಾಗ ತಣ್ಣಗಿದೆ, ಐಸ್ ಹಾಕಿರೋದು. ಮೇಲ್ಗಡೆ ಭಾಗನೂ ಬೆಚ್ಚಗಿದೆ, ಕಂಡೆನ್ಸ್ಡ್ ಮಿಲ್ಕ್ ಏನೋ ಹಾಕಿದ್ದಾರೆ. ಹ್ಮ್ ಹ್ಮ್ ಆ ಬೋಬಾ ಹಿಟ್ಟು ಬೇಯಿಸಿರೋದು ಫುಲ್ ಜಲ್ಲಿ ಜಲ್ಲಿ ಥರ ಆಗಿದೆ, ಬೆಂದು ಬೆಂದು. ಹ್ಮ್ ಸೋ ಗುಡ್, ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯ್ತು. ಹಿಂಗೆ ಇದೆ ಕ್ಯೂ. ಅಂಗಡಿ ಹೆಸರು ಬಂದು ಸಿಂಗ್ ಫೂ ತಾಂಗ್. ಹೊರಡೋಣ, ಇನ್ನೂ ಇರ್ಬೇಕಾ ಅಥವಾ ಏನೋ ತಿನ್ಬೇಕಾ ಇನ್ನ? ನಾನಂತೂ ಮುಗ್ದೋಯ್ತು ನನ್ನ ಕತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇದು ಈ ದೇಶದ ಕೊನೆಯ ವಿಡಿಯೋ. ಮುಂದೆ ಇನ್ನೊಂದು ಸಕ್ಕದಾಗಿರೋ ದೇಶದ ಜೊತೆ ನಾನು ನಿಮಗೆ ಸಿಗ್ತೀನಿ. ಹೇಗಿತ್ತು, ಹೇಗನ್ಸ್ತು ಕಮೆಂಟಲ್ಲಿ ತಿಳಿಸಿ.
ಓಟ್ ಬತ್ತೀಯಾ? ಟಾಟಾ.